ಉತ್ತಮವಾದ ರೈಡಿಂಗ್, ಉತ್ತಮ ಶೈಲಿಯ ರೈಡಿಂಗ್ ಅನ್ನ ಮಾಡ್ತಾ ಇದ್ದಾರೆ ಸನ್ಯಾಸಿ ಬಳಗ ತಂಡ್ರಕುಳಿ ಆಟಗಾರ. ಖಾಲಿ ಬರಿಗೈಯಲ್ಲಿ ಹಿಂದಿರುಗಿದ್ದಾರೆ. ಗೌತು, ಉಪ್ಪಿನಪಟ್ಟಣ ತಂಡದ ಗೌತು ಸನ್ಯಾಸಿ ಬಳಗ ತಂಡ್ರಕುಳಿಯ ಅಂಕಣದಲ್ಲಿ. ನೀಲಕಾಯ ದೇಹವನ್ನು ಹೊಂದಿರುವ ಗೌತು, ಉತ್ತಮವಾದ ರೈಡಿಂಗ್ ಗೌತೂರವರಿಂದ. ಸನ್ಯಾಸಿ ಬಳಗ ತಂಡ್ರಕುಳಿಯ ನರೇಶ್ ಉಪ್ಪಿನಪಟ್ಟಣ ಅಂಕಣದಲ್ಲಿ. ಉತ್ತಮವಾದ ರೈಡಿಂಗ್, ಟಚ್ ಮಾಡಿರುವ ಒಂದು ಅಂಕ ಸನ್ಯಾಸಿ ಬಳಗ ತಂಡ್ರಕುಳಿ ತಂಡಕ್ಕೆ. ಖಾತೆಯನ್ನ ಪ್ರಾರಂಭ ಮಾಡಿದೆ ಸನ್ಯಾಸಿ ಬಳಗ ತಂಡ್ರಕುಳಿ. ಪುನಃ ಗೌತು, ಸನ್ಯಾಸಿ ಬಳಗ ತಂಡ್ರಕುಳಿಯ ಅಂಕಣದಲ್ಲಿ. ಉತ್ತಮವಾದ ಪ್ರಯತ್ನ, ಉತ್ತಮವಾದ ರೈಡಿಂಗ್ ಗೌತೂರವರಿಂದ. 4 ಅಂಕ ಉಪ್ಪಿನಪಟ್ಟಣ ತಂಡಕ್ಕೆ. 4-1, 4-1 ಇನ್ ಫೇವರ್ ಆಫ್. ಅಂಕಣದ ಅಡೆತಡೆಯನ್ನ, ಅಂಕಣ ಅಡಚಣೆ ಇದ್ರೂ ಸಹ 2 ಅಂಕವನ್ನ ಗಳಿಸುವಲ್ಲಿ ಸಫಲರಾಗಿದ್ದಾರೆ ಸನ್ಯಾಸಿ ಬಳಗ ತಂಡ್ರಕುಳಿಯ ಆಟಗಾರ. 4-3 in favour of Shiragunji Uppinapattana, sorry, in favour of Uppinapattana. 1 ಅಂಕದ ಮುನ್ನಡೆಯನ್ನ ಸಾಧಿಸಿದೆ. ಉತ್ತಮವಾದ ರೈಡರ್ ಮಾಂತು, ಜರ್ಸಿ ನಂಬರ್ 10. ಸರ್ವ ವಿಭಾಗದಲ್ಲೂ ತನ್ನ ಪ್ರತಿಭೆಯನ್ನ ಪ್ರದರ್ಶನ ಮಾಂತು. ಸೂರ್ಯರವರು, ಜರ್ಸಿ ನಂಬರ್ 10 ಸೂರ್ಯ, ಉಪ್ಪಿನಪಟ್ಟಣ ಅಂಕಣದಲ್ಲಿ. ಹಿಂದಿನ ದಾಳಿಯ ಯಶಸ್ಸನ್ನು ಪಡೆದ ಆಟಗಾರ ಸೂರ್ಯ ಬರಿಗೈಯಲ್ಲಿ ಹಿಂದಿರುಗಿದ್ದಾರೆ. ಪುನಃ ಗೌತು, ಬಲಾಢ್ಯ ಆಟಗಾರ ಗೌತು ತಂಡ್ರಕುಳಿಯ ಅಂಕಣದಲ್ಲಿ. ಉತ್ತಮವಾದ ಪ್ರಯತ್ನ, ಉತ್ತಮವಾದ ಪ್ರಯತ್ನ ಗೌತೂರವರಿಂದ.
ಒಂದು ಅಂಕ ಯಶಸ್ಸಿನ ಒಂದು ರೈಡ್ ಆಗಿದೆ ಇದು. 6 5-3, 5-3 ಇನ್ ಫೇವರ್ ಆಫ್ ಉಪ್ಪಿನಪಟ್ಟಣ. ನರೇಶ್ ರವರಿಂದ ಉತ್ತಮವಾದ ಒಂದು ದಾಳಿ, ಅಂಕ ಪಡೆಯುವ ಒಂದು ಪ್ರಯತ್ನ. ಬೋನಸ್ ಅಂಕ, ಒಂದು ಅಂಕ ಬೋನಸ್. 4 ಪ್ರಥಮ ಸಮಯ ಯಾಚನೆ, ಸಾರಿ 5-4 ಪ್ರಥಮ ಸಮಯ ಯಾಚನೆ. ಉತ್ತಮವಾದ ರೈಡಿಂಗ್ ಮಾಂತೇಶ್ ಅವರಿಂದ. 5-4, ಒಂದು ಅಂಕದ ಮುನ್ನಡೆಯಲ್ಲಿ ಉಪ್ಪಿನಪಟ್ಟಣ. ಜರ್ಸಿ ನಂಬರ್ 23 ನರೇಶ್ ರವರಿಂದ ಉತ್ತಮವಾದ ಒಂದು ದಾಳಿ. ಅಂಕ ಪಡೆಯುವ ಸರ್ವ ಪ್ರಯತ್ನವನ್ನ ನರೇಶ್ ಅವರು ನಡೆಸ್ತಾ ಇದ್ದಾರೆ. ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ ಗೌತರವರು. ಒಂದು ಅಂಕ ಸನ್ಯಾಸಿ ಬಳಗ ತಂಡಕುಳಿಗೆ. ಸಮಬಲದ ಒಂದು ಹೋರಾಟ, ಉತ್ತಮವಾದ ಕ್ಯಾಚಿಂಗ್, ಉತ್ತಮವಾದ ಹಿಡಿತ ಸನ್ಯಾಸಿ ಬಳಗ ತಂಡ್ರಕುಳಿಯ ಸಹ ಆಟಗಾರರಿಂದ. ಹಾಫ್ ಟೈಮ್ ಒಂದು ಅಂಕದ ಮುನ್ನಡೆಯನ್ನ ಪಡೆದುಕೊಂಡಿದೆ ತಂಡ್ರಕುಳಿ ತಂಡ. ಸೆಕೆಂಡ್ ಟೈಮ್ ಮಾತು ತಂಡ್ರಕುಳಿಯ ಅಂಕಣದಲ್ಲಿ ಮಾತು ಅಂಕ ಗಳಿಕೆಯ ಒಂದು ಪ್ರಯತ್ನದಲ್ಲಿ ಮಾತು. ಅಂಕ ಗಳಿಕೆಯಲ್ಲಿ ಸಫಲರಾಗಿದ್ದಾರೆ ಮಾತುನವರು. ಒಂದು ಅಂಕ ಉಪ್ಪಿನಪಟ್ಟಣಕ್ಕೆ. ಸಮಬಲದ ಹೋರಾಟ. 6-6, 6-6. ಉತ್ತಮವಾದ ರೈಡಿಂಗ್, ಉತ್ತಮವಾದ ರೈಡಿಂಗ್ ಜೆರ್ಸಿ ನಂಬರ್ 23 ರವರಿಂದ. ಸೆಕೆಂಡ್ ರೌಂಡ್ ಪ್ರಥಮ ಸಮಯಾಚನೆ ತಂಡ್ರಕುಳಿ. ಎರಡನೇ ಸುತ್ತಿನ ಪ್ರಥಮ ಸಮಯಾಚನೆ ತಂಡವರಿಂದ 8-6. ಪುನಃ ಉಪ್ಪಿನಪಟ್ಟಣದ ಆಟಗಾರ ತಂಡ್ರಕುಳಿ ಅಂಕಣದಲ್ಲಿ ಉತ್ತಮವಾದ ಹಿಡಿತ ರವೀಂದ್ರ ಅವರಿಂದ. ಒಂದು ಅಂಕ ತಂಡ್ರಕುಳಿ ತಂಡಕ್ಕೆ. 9-6, 9-6. ಸೂರ್ಯರವರ ದಾಳಿ ಉಪ್ಪಿನಪಟ್ಟಣ ಅಂಕಣದಲ್ಲಿ. 3 ಅಂಕಗಳ ಮುನ್ನಡೆಯಲ್ಲಿ ತಂಡ್ರಕುಳಿ ತಂಡ, 3 ಅಂಕದ ಹಿನ್ನಡೆಯಲ್ಲಿ ಉಪ್ಪಿನಪಟ್ಟಣ ತಂಡ. ಸಮಯೋಚಿತ ಆಟ ಸೂರ್ಯರವರಿಂದ. 9-6. ಪ್ರಥಮ ಸಮಯಾಚನೆ ಉಪ್ಪಿನಪಟ್ಟಣದವರಿಂದ. ದ್ವಿತೀಯ ಸುತ್ತಿನ ಪ್ರಥಮ ಸಮಯಾಚನೆ ಉಪ್ಪಿನಪಟ್ಟಣ. ತಂಡ್ರಕುಳಿ ಅಂಕಣದಲ್ಲಿ ಅಂಕ ಗಳಿಸಲೇಬೇಕಾದ ಒಂದು ಅನಿವಾರ್ಯತೆ. 9-6. ಅಂಕ ಗಳಿಕೆಯ ಒಂದು ಸರ್ವ ಪ್ರಯತ್ನ ಭಾಸ್ಕರ್ ಅವರಿಂದ. ನರೇಶ್ ಉಪ್ಪಿನಪಟ್ಟಣ ಅಂಕಣದಲ್ಲಿ. 9-6, 3 ಅಂಕಗಳ ಮುನ್ನಡೆಯಲ್ಲಿ ತಂಡ್ರಕುಳಿ ತಂಡ. 9-6. ಸಮಯೋಚಿತ ಆಟ ನರೇಶ್ ರವರಿಂದ. ಜರ್ಸಿ ನಂಬರ್ 90, ಸಾರಿ 9, ಉಪ್ಪಿನಪಟ್ಟಣದ ಆಟಗಾರ. ಮೂರನೇ ಡಿಸೈಡ್ ರೈಡ್, ಮಾಡು ಇಲ್ಲವೇ ಮಡಿ. ಉತ್ತಮವಾದ ರೈಡಿಂಗ್, ಉತ್ತಮವಾದ ರೈಡಿಂಗ್. 4 ಅಂಕ ನರೇಶ್ ರವರಿಂದ, 4 ಅಂಕ. ಥರ್ಡ್ ರೈಡ್ ಉಪ್ಪಿನಪಟ್ಟಣ ತಂಡದ ಆಟಗಾರರಿಂದ. ಮಾಡು ಇಲ್ಲವೇ ಮಡಿ. ಗೌತೂರವರು ಔಟ್ ಆಗಿದ್ದಾರೆ. 14-6, ಬೃಹತ್ ಮುನ್ನಡೆಯಲ್ಲಿ ತಂಡ್ರಕುಳಿ. 14-6, 14-6, 8 ಅಂಕಗಳ ಮುನ್ನಡೆಯಲ್ಲಿ ತಂಡ್ರಕುಳಿ. ಸೂರ್ಯರವರಿಂದ ದಾಳಿ ಉಪ್ಪಿನಪಟ್ಟಣದ ಅಂಕಣದಲ್ಲಿ.
ಉತ್ತಮವಾದ ದಾಳಿ ಸೂರ್ಯರವರಿಂದ. ಉತ್ತಮವಾದ ದಾಳಿ ಸೂರ್ಯರವರಿಂದ. ಕೊನೆಯ 3 ನಿಮಿಷದ ಆಟ ಬಾಕಿ. ಕೊನೆಯ 3 ನಿಮಿಷದ ಆಟ ಬಾಕಿ. ಒಂದು ಅಂಕ ತಂಡ್ರಕುಳಿ ತಂಡಕ್ಕೆ. 15-6, 15-6. ಉತ್ತಮವಾದ ಪ್ರಯತ್ನ ಆದರ್ಶರವರಿಂದ. ಒಂದು ಅಂಕ ತಂಡ್ರಕುಳಿ ತಂಡಕ್ಕೆ. 16-6, ಬೃಹತ್ ಮುನ್ನಡೆ, 10 ಅಂಕಗಳ ಮುನ್ನಡೆ. ನರೇಶ್ ರವರ ದಾಳಿ ಉಪ್ಪಿನಪಟ್ಟಣ ಅಂಕಣದಲ್ಲಿ. ದೇವೇಂದ್ರರವರಿಂದ ಒಂದು ಹಾಸ್ಯ. ಸನ್ಯಾಸಿ ಬಳಗ ತಂಡ್ರಕುಳಿ.